chikkaballapura ನಗರದ ಖಿದ್ಮತ್ ಹೆಲ್ತ್ ಮಿಷನ್ ವತಿಯಿಂದ ಆಲ್ ಖಲಂ ಶಾಲೆ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ 300ಕ್ಕೂ ಹೆಚ್ಚು ಜನರು ನುರಿತ ವೈದ್ಯರಿಂದ ತಪಾಸಣೆ ಮಾಡಿಸಿಕೊಂಡು ಸಲಹೆ ಪಡೆದರು. ಶಿಬಿರದಲ್ಲಿ 25ಕ್ಕೂ ಹೆಚ್ಚು ತಜ್ಞ ವೈದ್ಯರು ಸಾಮಾನ್ಯ ಆರೋಗ್ಯ ತಪಾಸಣೆ, ರಕ್ತದೊತ್ತಡ, ಮಧುಮೇಹ, ಶುಗರ್ನಂತಹ ಪರೀಕ್ಷೆ, ಓರಲ್ ಚೆಕಪ್, ಕಣ್ಣಿನ ತಪಾಸಣೆ, ಸಿಬಿಸಿ ಸೇರಿದಂತೆ ವಿವಿಧ ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸಿದರು. ಅಲ್ಲದೆ ಉಚಿತ ಅಗತ್ಯ ಔಷಧಿಗಳನ್ನು ವಿತರಿಸಲಾಯಿತು. ನಂತರ ಮಾತನಾಡಿದ ಖಿದ್ಮತ್ ಹೆಲ್ತ್ ಮಿಷನ್ನ ಸ್ಥಾಪಕಿ ಹಾಗೂ ನಿರ್ದೇಶಕಿ ಡಾಕ್ಟರ್ ಉಮೆ ಕುಲ್ಸುಮ್, ಆರೋಗ್ಯವೆಂಬುದು ಎಲ್ಲರಿಗೂ ಅಗತ್ಯವಾದ ಮೂಲ ಹಕ್ಕು. ಬಡವರು ಹಾಗೂ ಅಗತ್ಯವಿರುವವರು ಸಮಯಕ್ಕೆ ಸರಿಯಾಗಿ ತಪಾಸಣೆ ಮಾಡಿಸಿಕೊಳ್ಳುವುದರಿಂದ ಅನೇಕ ಗಂಭೀರ ಕಾಯಿಲೆಗಳನ್ನು ಆರಂಭದಲ್ಲೇ ತಡೆಯಬಹುದು. ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರದೆ ನಿಯಮಿತ ತಪಾಸಣೆ, ಶುದ್ಧ ಆಹಾರ, ಸ್ವಚ್ಛತೆ ಮತ್ತು ವ್ಯಾಯಾಮವನ್ನ ಜೀವನದ ಭಾಗವಾಗಿಸಿಕೊಳ್ಳಬೇಕು. ಬಡ ಮತ್ತು ದುರ್ಬಲ ವರ್ಗದ ಜನರು ಶಿಬಿರಗಳಿಂದ ಹೆಚ್ಚಿನ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಹೇಳಿದರು. ನಂತರ ಮಾತನಾಡಿದ ನಗರಸಭೆ ಮಾಜಿ ಸದಸ್ಯರಾದ ಜಾಫರ್, ಮಾನವ ಸೇವೆಯೇ ಮಾಧವ ಸೇವೆ ಎಂಬ ಧ್ಯೇಯದೊಂದಿಗೆ ಖಿದಮತ್ ಹೆಲ್ತ್ ಮಿಷನ್ ಸಂಸ್ಥೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಸುತ್ತಿರುವುದು ಶ್ಲಾಘನೀಯವಾಗಿದೆ. ಉಚಿತವಾಗಿ ಆರೋಗ್ಯ ತಪಾಸಣೆ ನಡೆಸುವ ಜೊತೆಗೆ ಅಗತ್ಯ ಔಷಧಿಗಳನ್ನು ವಿತರಿಸುತ್ತಿರುವುದರಿಂದ ಬಡ ಮತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆ ಬಹಳಷ್ಟು ಅನುಕೂಲವಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ವರದಿ ಸಲಾಹುದ್ದೀನ್, chikkaballapura.
ಇವತ್ತು ಖಿದ್ಮತ್ ಹೆಲ್ತ್ ಮಿಷನ್ನಿಂದ ನಾವು ಒಂದು ಫ್ರೀ ಮೆಡಿಕಲ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದೀರಿ. ನಾವೆಲ್ಲ ಡಾಕ್ಟರ್ಸ್, ವಾಲಂಟಿಯರ್ಸ್ ಎಲ್ಲರೂ ಇಲ್ಲಿ ನಮ್ಮ ದೊಡ್ಡವರು ಎಲ್ಲರೂ ಅಲ್ಕಲಂ ಸ್ಕೂಲ್, ಇಂಗ್ಲೀಷ್ ಸ್ಕೂಲಿಂದ ಎಲ್ಲ ಟೀಚರ್, ಮ್ಯಾನೇಜ್ಮೆಂಟ್ ಸ್ಟಾಫ್ ಅವರು, ಬೇರೆಯವ್ರು, ಬೇರೆ ತುಂಬ ಹಾಸ್ಪಿಟಲ್ಸಿಂದ, ರಾಜೀವ್ ಗಾಂಧಿ ಡೆಂಟಲ್ ಕಾಲೇಜಿಂದ, ಮತ್ತು ಮೋಹನ್ I hospital, Rakesh ಮೆಡಿಕೇರಿಂದ, ಕಲಾವತಿ ಕ್ಲಿನಿಕ್ಕಿಂದ, ತುಂಬ ಇದರಿಂದ ನಮ್ಮ ಡಾಕ್ಟರ್ಸ್ ಬಂದಿದ್ದಾರೆ. ನಮ್ಮ ಜೊತೆ ತುಂಬ ಮೆಡಿಕಲ್ ಕಂಪನೀಸ್, ಯಾವುದಂದ್ರೆ ತುಂಬ ದೊಡ್ಡದು ಹೆಸರು ಇರೋದು ಇಂಡಸ್ಟ್ರಿಯಲ್ಲಿ, ಡಾಕ್ಟರ್ ಮಾರ್ಪೆನ್ ಅಂತ ಕಂಪನಿ, ಜುಗತ್ ಫಾರ್ಮಸ್ಯೂಟಿಕಲ್ಸ್ ಅಂತ ಕಂಪನಿ ಇವತ್ತು ನಮ್ಮ ಜೊತೆ ಸೇರಿದ್ದಾರೆ. ಎಲ್ಲರೂ ಒಂದು ಎಲ್ಲರಿಗೆ ಹ್ಯುಮ್ಯಾನಿಟಿಗೆ, ಒಂದು ಕಾಸ್ಗೆ ಅವ್ರಿಗೆ ಸರ್ವ್ ಮಾಡೋಣ, ಅವ್ರಿಗೆ ಒಂದು ಇನಿಷಿಯಲ್ ಆಗಿ ಡಯಾಗ್ನೋಸಿಸ್ ಮಾಡಿ ಅವ್ರಿಗೆ ಮುಂದೆ ಬರೋ ಒಂದು ಫ್ಯೂಚರ್ ಸಿವಿಯಾರಿಟಿಯಿಂದ ಸೇವ್ ಮಾಡೋಣ ಅಂತ ನಮಗೆ ಇದು ಮಾಡಿದ್ದೀರಿ. ಇನ್ನೂ ಬರೋ ಟೈಮಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡೋಣ, ಬೇರೆಯವ್ರಿಗೆಲ್ಲಾಗೆ ಇದು ತಲುಪಿಸೋಣ ಅಂತ ನಮ್ಮ ಮೋಟಿವ್.
ಸರ್ವ್ ಹ್ಯುಮ್ಯಾನಿಟಿ ಅಂತ ಖಿದ್ಮತ್ ಹೆಲ್ತ್ ಮಿಷನ್ ಅಂತ ಡಾಕ್ಟರ್ ಉಮ್ಮೆ ಕುಲ್ಸುಮ್ ಅವ್ರ ಟೀಮ್ ಅವ್ರು ಸೇರಿ ಒಂದು ಆರ್ಗನೈಸೇಷನ್ ಮಾಡಿ ಇವತ್ತು ಸುಮಾರು ಅವ್ರ ಸಹಯೋಗಿಗೆ ರಾಜೀವ್ ಗಾಂಧಿ ಇನ್ಸ್ಟಿಟ್ಯೂಟ್ ಅವರು ಮತ್ತು chikkaballapura doctor Mohan I clinic ಅವರು, ರಾಜೀವ್ ಕ್ಲಿನಿಕ್ ಅವರು ಮತ್ತು ಹಲವಾರು ಡಾಕ್ಟರ್ ಫಾರ್ಮಸಿಕಲ್ ಡಯಾಗ್ನೋಸ್ಟಿಕ್ಸ್ ಅವರು ಸೇರಿ ಇವತ್ತು ಒಳ್ಳೆ ಕಾರ್ಯಕ್ರಮ. ಬೆಳಿಗ್ಗೆ 9:30 10 ಗಂಟೆಯಿಂದ ಸುಮಾರು 12 ಗಂಟೆ ಇವತ್ತು ಇವಾಗಲೇ 150 ಜನ ಆಲ್ರೆಡಿ ಡಯಾಗ್ನೋಸಿಸ್ ಆಗಿದ್ದಾರೆ. ಅವ್ರು ಫ್ರೀ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಪ್ಲಸ್ ಮೆಡಿಸನ್ಸು ಇವತ್ತೇ ಅವ್ರು ಇಲ್ಲೇ free, without free any cost, free medicines. ಏನು ಟ್ರೀಟ್ಮೆಂಟ್ ಇದೆ ಡೆಂಟಲ್, ಅದಕ್ಕೆ ಪೂರ್ತಿ ಕಿಟ್ಟು, ಡೆಂಟಲ್ ಕಿಟ್ ಸಮ ಅವರೇ ಕೊಡ್ತಾ ಇದ್ದಾರೆ.